ನೋಟ್ಬುಕ್ ಎಲ್ಲ ಹಾಳಾಗ್ಯಾವ್ರಿ. ನಮ್ಮ ರೇಷನ್ ಅಕ್ಕಿ ಇಕ್ಕಿ ನಮ್ಮ ಮನೆ ನೋಡ್ಬರ್ರಿ ನೀವು. ನಮ್ಗೆ ಯಾರು ಅದಾರ್ರಿ? ದಿಕ್ಕು ನೀವ ಬಿಟ್ರೆ ಕೈ ಬಿಟ್ರೆ ನಮ್ಗೆ ಯಾರು ಅದಾರ ಹೇಳ್ರಿ? ಆ ನಾವೆಲ್ಲ ಹೋಗ್ಬೇಕ್ರಿ? ಹಳ್ಳದ ನೀರ್ರಿ, ಮಕ್ಕಳು ಅವಳಿ ಜವಳಿ ಯಾರು ಅದಾರ್ರಿ? ಹಿಂಗ ತಗೊಂಡು ಎತ್ಕೊಂಡು ಬಂದೇವ್ರಿ. ಮುಂಜಾನೆ ನಾಲ್ಕರ ಮಟ್ಟ ನಿದ್ದೆ ಮಾಡಿಲ್ರಿ ನಾವು. ನಾವೇನ್ ಮಾಡ್ಬೇಕ್ರಿ ಅಪ್ಪ? ನಿಮ್ಮ ಮಕ್ಕಳೆಲ್ಲ ನಿದ್ದೆಯಿಂದ ಮಕ್ಕಳು ಸತ್ತಾವ್ರಿಪ್ಪ.
ಆ ಐವತ್ ವರ್ಷ ಗಟ್ಲೆ ಆದ್ರನು ರೋಡ್ ಮಾಡ್ತೇನೆ.
ನಾವೇನ್ ಮಾಡ್ಬೇಕ್ರಿ?
ಐವತ್ ವರ್ಷ ಗಟ್ಲೆ ಇದ್ದ ಹೆಗ್ಗೇರಿ ಜಗದೀಶ್ ನಗರದಾಗ ಜೀವನ ಮಾಡಾಕತ್ತೇವ್ರಿ ಸರ ನಾವ್.
ನಮ್ಮ ಮಕ್ಕಳ ನೋಟ್ಬುಕ್ ಎಲ್ಲ ಇದಾಗ್ಯಾವ್ರಿ, ಅಭ್ಯಾಸ ಇಲ್ರಿ, ಎಲ್ಲ ಆಗ್ಯಾವ್ರಿ, ಏನೇನಿಲ್ರಿ,
ಹೆಗ್ಗೇರಿ ಜಗದೀಶ್ ನಗರದಾಗ ಜೀವನ ಮಾಡಾಕತ್ತೇವ್ರಿ, ಐದ್ ವರ್ಷ ಆತ್ರಿ. ನಗರ ಜೀವನ ಮಾಡಾಕತ್ತೇವ್ರಿ ಸರ ನಾವ್. ಇಟ್ಟಿಟ್ ಮಕ್ಕಳ ಕರ್ಕೊಂಡು ನೋಡ್ತಾರ್ರಿ, ಹೋಗ್ತಾರಿ, ನೋಡ್ತಾರಿ, ಹೋಗ್ತಾರಿ. ಯಾರ್ ಬಂದ್ ಮಾಡಾಕತ್ತಿಲ್ಲ ಸರ. ಒಂದ್ ಚಂಬರ್ ಇಲ್ರಿ, ಒಂದ್ ಗಟರ್ ಇಲ್ರಿ, ಒಂದ್ ರೋಡ್ ಇಲ್ರಿ. ಆ ಆ ಓಟ್ ಹಾಕಕಂದ್ರ ಕೈ ಮುಗಿತಾರಿ, ಸಣ್ಣಾರಾಗ್ಲಿ ದೊಡ್ಡಾರಾಗ್ರಿ, ಓಟ್ ಹಾಕ್ರಿ, ಓಟ್ ಹಾಕ್ರಿ, ಓಟ್ ಹಾಕ್ರಿ ಅಂತಾರ.
ಏನಿಲ್ರಿ ಅಂತಾರ್ರಿ.
ಹಾಕ್ತಾರಿ, ಗೆಲ್ತಾರ, ಅವ್ರವ್ರ ಮನ್ಯಾಗ ಕುಂತ್ ಬಿಡ್ತಾರ್ರಿ. ಅವ್ರ ಅವ್ರವ್ರ ಮನ್ಯಾಗ ಕುಂತ್ ಬಿಡ್ತಾರ್ರಿ. ನಾವ್ ಇಲ್ಲೇ ಕುಂಡ್ರಬೇಕಲ್ರಿ ಮಕ್ಕಳ ಮರಿ ಕರ್ಕೊಂಡ. ನಮ್ ಸಮಸ್ಯೆ ಯಾರ್ ನೋಡ್ತಾರ್ರಿ?
ದುಡ್ಯಾಕ ಹೋದ್ರ ನಮ್ಮ ಮಕ್ಕಳು ಯಾರು ನೋಡ್ಬೇಕ್ರಿ?
ನಮ್ ಸಮಸ್ಯೆ ಯಾರ್ ನೋಡಂಗಿಲ್ರಿ. ಆ ಬಂದ್ ಇಲ್ಲಿ ನೋಡ್ರಿ, ನಿನ್ನೆ ಏಳ್ ಏಳುವರೆ ಆರ್ ಗಂಟೆಲಿಂದ್ರಿ ಒಂದ್ ನಿದ್ದಿಲಿ ಏನಿಲ್ರಿ.
ನಾವೆಲ್ಲ ಹಗ್ಲೆಲ್ಲ ದುಡ್ಯಾಕ ಹೋಗ್ತಾವ್ರಿ,
ಎಲ್ಲ ಅಕ್ಕಿ ಗಿಕ್ಕಿ ಎಲ್ಲಾ ತೋದ್ ಹೋಗ್ಯಾವ್ರಿ ಸರ್ ನಮ್.
ಆರ್ಸಕ್ ಹೋಗ್ತಾವ್ರಿ, ತಗಡಕ ಅಂತ ಅರ್ಥ ಆಗ್ಯಾವ್ರಿ.
ಆ ಯಾರ್ಯಾರು ಬಂದಿಲ್ರಿ ಸರ, ಯಾರ್ಯಾರು ಬಂದಿಲ್ರಿ. ವರ್ಷ ವರ್ಷನ್ ಗಟ್ಲೆ ಇದು ಮಳೆಗಾಲ ದಿನ ಇದ ಹಣೆ ಬಾರಿ ಆಗೋದು, ಇದ ಹಣೆ ಬಾರಿ ಆಗೋದು. ವರ್ಷನ್ ಗಟ್ಲೆ ಇದ ಹಣೆ ಬಾರಿ ಆಗೋದು.
ಈಗ
ವರ್ಷನ್ ಗಟ್ಲೆ ಇದರಿ. ಯಾರ್ಯಾರು ಬಂದ್ ಮಾಡಂಗಿಲ್ರಿ ಸರ. ಬೆಳಗ್ಗೆ ಈಗ ಆರ್ಲಿಂದ ಕುಂತೇವ್ ನೋಡ್ರಿ ಸರ್, ಆರ್ ಗಂಟೆಲಿಂದ ಕುಂತೇವ್ರಿ ಇಲ್ಲಿ ಬಂದು.
ಇನ್ನೂ ಯಾರು ಬಂದಿಲ್ಲ.
ಯಾರಿಲ್ರಿ. ಏನ್ ಮಾಡ್ಬೇಕ್ರಿ? ಐವತ್ ವರ್ಷ ಗಟ್ಲೆ ಆತ್ರಿ. ಇಟ್ಟಿನ ಮಕ್ಕಳ ಕರ್ಕೊಂಡ್ ಜೀವನ ಮಾಡಾಕತ್ತೀವ್ರಿ ಸರ್ ನಾ. ಯಾರ್ ಬರೋದಿಲ್ರಿ, ಬರೇ ಓಟ್ ಹಾಕಾಕ ಅಷ್ಟ ಬರ್ತಾರ.
ನೋಡ್ರಿ, ನ್ಯಾಯ ಕೇಳಕ್ ಕುಂತ ಯಾರು ಬಂದ್ ನಿಂತ್ರಿ?
ಆ ಒಂದ್ ಗಟರ್ ಇಲ್ರಿ, ಒಂದ್ ಚಂಬರ್ ಇಲ್ರಿ ನಮಗ.
ನ್ಯಾಯ ಯಾರು ಕೊಡಂಗಿಲ್ಲ. ಅವ್ರು ನಮಗ್ ಕಾಲ್ ನೋಡ್ರಿ ಮನೆ.
ಕಾರ್ಪೊರೇಟರ್ ನಮಗ್ ಗೊತ್ತಾಗ್ಬೇಕಲ್ರಿ ಸರ್, ಏರಿಯಾ ಕಾರ್ಪೊರೇಟರ್ ಯಾರ ಹೋಗ್ಬೇಕ್ರಿ. ಆ ಕಾರ್ಪೊರೇಟರ್ ಈ ಕಾರ್ಪೊರೇಟರ್ ಅಂತ ಏನ್ ಗೊತ್ತಾಗ್ಬೇಕ್ರಿ ಸರ್ ನಮ್ಗ? ಆ ನಮ್ಗ ಏನ್ ಗೊತ್ತಾಗ್ಬೇಕ್ರಿ? ಆ ಓಟ್ ಹಾಕಕ್ ಕರೀತಾರ್ರಿ, ಓಟ್ ಹಾಕ್ತೇವೆ ಬರ್ತೇವ್ರಿ ಸರ್ ನಾವ್. ಆ ಏನ್ ಮಾಡ್ಬೇಕು ನೋಡ್ರಿ ನಾವ್.
ಫೋಟೋ ತಕ್ಕೋತೀರಿ ನಮ್ಗೆ, ಅವ್ನಿಗೆ ಯಾವಾಗ ಹೆಲ್ಪ್ ಮಾಡ್ತೀರಿ ನೀವು? ಫೋಟೋ ತಕ್ಕೋತೀರಿ, ಹೋಗ್ತೀರಿ.
ಯಾರ್ಯಾರ್ ದಾದ್ ಮಾಡಂಗಿಲ್ರಿ ನಮಗ. ಗೆಲ್ತಾರ್ರಿ, ಅವ್ರ ಮನ್ಯಾಗ ಹೋಗಿ ಕುಂತ್ ಬಿಡ್ತಾರ, ಗೆಲ್ತಾರ ಅವ್ರ ಮನ್ಯಾಗ ಹೋಗಿ ಕುಂತ್ ಬಿಡ್ತಾರ.
ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರ್ತಾವ, ಅವ್ರದ್ದು ಮಕ್ಕಳು
ಆ ಏನ್ ಮಾಡ್ಬೇಕ್ರಿ?
ಇಲ್ದವ್ರು.
ನಿನ್ನೆ ನಾಲ್ಕೈದು.